ನಾಗರಹೊಳೆ ಹುಲಿ ರಕ್ಷಿತಾರಣ್ಯದ ಕರಡಿಕಲ್ಲು ಅತ್ತೂರುಕೊಲ್ಲಿಯಲ್ಲಿ ಮೇ ಐದರಿಂದ ಗುಡಿಸಲು ಹಾಕಿಕೊಂಡು ಅರಣ್ಯ ಹಕ್ಕು ಕಾಯ್ದೆಗಳಿಗಾಗಿ ಪ್ರತಿಭಟಿಸ್ತಾ ಇದ್ದ ಜೇನುಕುರುಬ ಸಮುದಾಯದ ಐವತ್ತೆರಡು ಕುಟುಂಬದವರ ಆರು ಹೊಸ ಗುಡಿಸಲುಗಳನ್ನು ಅರಣ್ಯ ಸಿಬ್ಬಂದಿಗಳು ಪೊಲೀಸರ ನೆರವಿನಿಂದ ಬುಧವಾರ ತೆರವುಗೊಳಿಸಿದರು. ಆ ವೇಳೆ ಸಿಬ್ಬಂದಿಗೂ ಆದಿವಾಸಿಗಳಿಗೂ ಮಾತಿನ ಚಕಮಕಿ ನಡೆಯಿತು. ಹೊಸ ಗುಡಿಸಲು ತೆರವಿಗೆ ನೀಡಿದ್ದ ನೋಟಿಸನ್ನು ವಿರೋಧಿಸಿದ್ದ ಆದಿವಾಸಿಗಳು ಸಿಬ್ಬಂದಿ ಪ್ರವೇಶಕ್ಕೂ ತಡೆ ಒಡ್ಡಿದ್ರು. ಮತ್ತೊಂದು ದಾರಿಯ ಮೂಲಕ ತೆರಳಿ ಗುಡಿಸಲುಗಳನ್ನು ತೆರವುಗೊಳಿಸಲಾಯಿತು ಅಂತ ಎಸ್ಎಫ್ ಅನನ್ಯಕುಮಾರ್ ತಿಳಿಸಿದ್ದಾರೆ.
ಸರ್, ತೆಗೆ ತೆಗಿತೀರಾ? ತಾಟ ಆದ್ರೂ ನೀಟಾಗಿ ತೆಗೀರಿ. ಅಷ್ಟು ಇದಿಲ್ವಾ? ಅರ್ಧ ಹಾಕಿದಿರಲ್ಲ ಅಲ್ಲಿ. ಅರ್ಧ ಹಾಕ್ಬಿಟ್ಟು ದುಡ್ಡು ನೀವು ಕೊಡೋದಿಲ್ಲ ಇಲ್ಲಿ.
ಹೆಣ ಹೆಣ ಜಾಸ್ತಿ.
ಯಾವ್ದಲ್ಲ.
ಅಲ್ಲ, ಅವ್ರಿಗೆ ನೀವ್ ಹೇಳ್ಬೇಕಾಗ್ತದೆ.
ಎಲ್ಲ ಕಾರ್ಡ್ ಗಿರ್ಡನ್ನೆಲ್ಲ ತೀರಾ ಅಧಿಕಾರಿಗಳ ತೀರಾ ಕೊಟ್ಟು ಬಿಡು ಮಗಳ ಬಾಡ ಇನ್ನದು ನಗಣ್ಣು ಬಾಡ ಅದು ನಗ ಸ್ವತಂತ್ರದ ಕಾಣಿ ನಗ ಬಾಡವೇ ಬಾಡ ಅದು. ಇನ್ನು ಇನ್ನು ಎತ್ತು ಕೊಟ್ಟು ಕಾಡ್ತದೆ. ಅವಾಗ ನೀ ಸುಮ್ಮನೆ ಇರಲ್ಲ ಹೇಳುನು.
ಸೋಕಾಲು ಮಟ್ಟಿದ್ದಲ್ಲ ತಮ್ಮಯ್ಯ, ನೀ ಎಲ್ಲ ಮನಸಾನೆ ಯಾನ್ನೆ ನೀ?
ಆನೆ
ಹಾ, ಎಲ್ಲ ಮನ್ಸಾನೆ ಯಾನ್ನೆ?
ಆನೆ ಆನೆ ತೋರ್ಸೋದ
ದೇಶದಿನ ಕೋಣೆಕ್ ಸೂಕಾಲು ಮಟ್ಟಿದ್ದಲ್ಲ, ನೀ ಮನ್ಸಾನೆ ಯಾನ್ನೆ ನೀ? ನಿನ್ನ ಕಾನೂನು ದೊಡ್ಡದಾಗೈತಲ್ಲ. ನಾಗರಿಕತೆ ಸಮಾಜ ಅನ್ನೋದು ನೋಡಿ, ಇದಕ್ಕ ಇವರ ನಾಗರಿಕ ಸಮಾಜ. ಅರ್ಧಾಕಿ ಅರ್ಧಾಕಿ ನಿಮ್ಮ ಮನೆ ದುಡ್ಡಿಂದ ತಂದು ಕೊಟ್ರಲ್ಲ, ಅರ್ಧಾಕಿ.
ನಾಗರಹೊಳೆ ಆದಿವಾಸಿ ಜಂಬಾಪಾಳೆ ಹಕ್ಕು ಸ್ಥಾಪನಾ ಸಮಿತಿ ಕಾರ್ಯದರ್ಶಿ ಶಿವು ಪ್ರತಿಕ್ರಿಯಿಸಿ, ನೋಟಿಸ್ಗೆ ಉತ್ತರಿಸುತ್ತೇವೆಂದು ಹೇಳಿದರೂ ಕೇಳದೆ ನೂರ ಐವತ್ತಕ್ಕೂ ಅಧಿಕ ಪೊಲೀಸರು ಹಾಗೂ ಅರಣ್ಯ ಸಿಬ್ಬಂದಿ ನುಗ್ಗಿ ಗುಡಿಸಲುಗಳನ್ನು ಧ್ವಂಸಗೊಳಿಸಿದ್ರು. ಇದು ಸ್ಪಷ್ಟವಾಗಿ ಕಾನೂನು ಉಲ್ಲಂಘನೆ ಅಂತ ಆರೋಪಿಸಿದ್ರು. ಕರಡಿಕಲ್ಲು ಹತ್ತೂರುಕೊಲ್ಲಿಯಲ್ಲಿ ನೆಲೆಸಿದ್ದ ಪೂರ್ವಿಕರನ್ನ ಬಲವಂತವಾಗಿ ಹೊರಹಾಕಲಾಗಿತ್ತು ಅಂತ ಪ್ರತಿಪಾದಿಸಿರುವ ಐವತ್ತೆರಡು ಕುಟುಂಬಗಳ ಸದಸ್ಯರು ಅರಣ್ಯ ಹಕ್ಕು ಕಾಯ್ದೆಗಾಗಿ ಅರಣ್ಯದೊಳಗೆ ಪ್ರತಿಭಟಿಸ್ತಾ ಇದ್ದಾರೆ. ಆದರೆ ಅವರ ಅರಣ್ಯ ಹಕ್ಕು ಅರ್ಜಿಗಳು ಮೇ ಇಪ್ಪತ್ತೆರಡರಂದು ಕೊಡಗು ವಿಭಾಗ ಮಟ್ಟದ ಅರಣ್ಯ ಹಕ್ಕು ಸಮಿತಿಯಲ್ಲಿ ತಿರಸ್ಕೃತಗೊಂಡಿವೆ. ಮೇಲ್ಮನವಿ ಸಲ್ಲಿಸಲು ಅರವತ್ತು ದಿನಗಳ ಕಾಲಾವಕಾಶ ನೀಡಲಾಗಿದೆ.
ಗುಡಿಸಲು ನಿರ್ಮಿಸುವಂತದ್ದು ರೈಟ್ಸ್ ಅಲ್ಲ ಅಂತ ಹೇಳ್ದಂಗೆ ಆಯ್ತು. ನೀವು ರೈಟ್ಸ್ ಇಲ್ಲ ಅಂತ ಆಯ್ತು ಸರ್.
ಅವು ನಿಮ್ಗೆ ಮಾನ್ಯ ಆಗೋವರೆಗೂ ಏನು ನಿರ್ಮಿಸ ಮಾನ್ಯ ಆಗೋವರೆಗೂ ಏನು ನಿರ್ಮಿಸೋಂಗಿಲ್ಲ.
ಕೊಡಿ ಸರ್ ನಮಗೆ ಗುಡಿಸಲು ನಿರ್ಮಿಸ್ಕೊಳ್ಳುವಂಥದ್ದು ನಮ್ಮ ತಲೆಮಾರಿಗೆ ತಾತ್ಕಾಲಿಕವಾಗಿ ಒಂದು ಆಸರೆಗೆ ನಿಲ್ ಇಲ್ಲ sir, F R F R ಅಲ್ಲಿ ಅದು ಇದ್ರೆ ಸರ್ ರೈಟಿಂಗ್ ಅಲ್ಲಿ ಕೊಟ್ಬಿಡಿ ನೀವು, ತಾವೇ ಕೊಟ್ಬಿಡಿ
ಅದು ಮಾನ್ಯ ಆದವ್ರಿಗೆ ಮಾತ್ರ. ಹಕ್ಕುಪತ್ರ ಸಿಕ್ಕ ಮೇಲೆ ನೀವೇನ ನೀವು ಗುಡಿಸಲಲ್ಲಿ R C C building ಕಟ್ಕೊಳ್ಳಿ ನೀವು. ಎಫ್ ಆರ್ ಎಲ್ ಎಲ್ಲಿದೆ? ಮಾನ್ಯ ಇಲ್ದ ಒಳಗಡೆ ಹೋಗಿ ಸೇರ್ಕೋಬಹುದು ಅಂತ ಎಲ್ಲಿದೆ ಎಫ್ ಆರ್ ಎಲ್?
ಮಾನ್ಯತೆ.
ಯಾವ ಸೆಕ್ಷನ್ ಅಲ್ಲಿ ಇದೆ ಎಫ್ ಆರ್ ಎಲ್?
ಆದ್ರೆ ಎಷ್ಟು ಡಿಲೇ ಆಗಿದೆ ಸರ್?
ಅದ್ ಡಿಲೇ ಆಯ್ತು ಅಂತ ಅಂದ್ಬಿಟ್ಟು ಒಳಗೆ ಸೇರ್ಕೊಳ್ಳಿ ಅಂತಿದೆಯಲ್ಲಾರು.
ವೈಫಲ್ಯಗಳು ವೈಫಲ್ಯಗಳು ಯಾರ್ದು? ವೈಫಲ್ಯಗಳು ಯಾರ್ದು ಇದು?
ನೀವು ಹೇಳಿದ್ದು ನೀವು ತಿಳ್ಕೊಂಡಿದ್ದ ಕಾನೂನಲ್ಲ, ಎಲ್ಲಾ ತರ ಎಲ್ಲರಿಗೂ ಗೊತ್ತಿದೆ ಕಾನೂನು.
ನಾ ಕಾನೂನು ಕಾನೂನು ಕಾನೂನು
ಈಗ ನಿಮ್ ಕಾನೂನಾತ್ಮಕವಾಗಿ ಅವಕಾಶ ಕೊಟ್ಟಿದೆ ನಿಮ್ಗೆ.
ಕಾನೂನು ತೋರಿಸಿಲ್ಲ ಸರ್, ಕಾನೂನು
ಕಾನೂನು ಪ್ರಕಾರನೇ ಅವಕಾಶ ಕೊಟ್ಟಿದೆ. ಅರವತ್ತು ದಿವಸ ಟೈಮ್ ಕೊಟ್ಟಿದೆ. ನೀವು ಅಪೀಲ್ ನ ಫೈಲ್ ಮಾಡಿ ಡಿ ಸಿ ಅವ್ರ ಮುಂದೆ ನಿಮ್ದು ಏನಿದೆ ನಿಮ್ದು ಸಾಕ್ಷ್ಯಾಧಾರಗಳ ಸಮೇತ ಮಾಡಿ ಮಾತಾಡಿ. ಅಲ್ಲಿ ಬಂದು ನಮ್ಮ ಜೊತೆ ವಾದ ವಿವಾದ ಮಾಡಿ ಏನು ಪ್ರಯೋಜನ ಇಲ್ಲ.
ಸರ್. ತಮ್ಮನ ಕೇಳ್ತಾ ಇರೋ ತಮ್ಮ ತಮ್ಮನ ಕೇಳ್ತಾ ಇರೋದು ಸರ್, ನಮ್ಗೆ ಹೈಕೋರ್ಟ್ ಆದೇಶ ಇನ್ನೂ ಕೊಟ್ಟಿಲ್ಲ. ನನ್ನ ಪತ್ರ ಸರ್, ತಾವು ಕೊಟ್ಟಿರೋಂಥ ಪತ್ರ ಸರ್.
ಯಾವ ಹೈಕೋರ್ಟ್ ಆದೇಶ? ಸುಪ್ರೀಂ ಕೋರ್ಟ್ ಆದೇಶ ಎರಡೂನು ಕೊಟ್ಟು ಹೋದ್ನಲ್ಲ ನಾನು.
ಇಲ್ಲ ಸರ್, ನೀವು ತಾವು ಹೇಳಿರೋದು ಹೈಕೋರ್ಟ್ ಆದೇಶ.
ಅದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿ ಸರ್ವಕಾಲದ ಉಚ್ಚ ಅಂತ ಆಗಿದೆ ಅಷ್ಟೇ.
ಅದು ನಮ್ಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ನಾನು ಸುಪ್ರೀಂ ಕೋರ್ಟ್ ಆರ್ಡರ್ ನಂಬರ್ ಸಮೇತ ಹಾಕಿ ಆರ್ಡರ್ ಕಾಪಿ ನಿಮ್ಗೆ ಎರಡು ಕೊಟ್ಟೋಗಿದ್ದೀನಿ.
ಸುಳ್ಳು ಬತ್ತೆ ಕೊಟ್ರೆ ನೀವು. ಸುಳ್ಳು ಮತ್ತೆ ಕೊಟ್ರೆ ಯಾರು ಕೊಡ್ತಾರೆ?
ಅದು
ರೈಟ್ಸ್ ಅನ್ನ ವಿತ್ಹೋಲ್ಡ್ ಮಾಡುವಂತ ನೀವು ಹೇಳಿರೋದು ಸರ್.
ವಿತ್ಹೋಲ್ಡ್ ಮಾಡೋದಲ್ಲ, ಅಲ್ಲಿ ಕಂಪ್ಯೂಟರ್ ಆಪರೇಟರ್ ಟೈಪ್ ಮಾಡ್ಬೇಕಾದ್ರೆ ಸರ್ವೋಚ್ಚ ಅದು ಉಚ್ಚ ಅಂತ ಆಗಿದೆ ಅಷ್ಟೇ. With number, with application copy, order copy ಎರಡನ್ನೂ ಕೊಟ್ಟೋಗಿದ್ದೀನಿ ನಿಮ್ಗೆ ಬಂದ ನಾನು.
ಅದು ನಮ್ಗೆ ನೀವು ಕೊಟ್ಟಿರೋಂತದಕ್ಕೆ ನಾವು ಕೇಳ್ತಾ ಇದೀವಿ.
ಅದು ಗೊತ್ತಿಲ್ಲ ಅಂತ ನೀವು ಅದು ನಿಮ್ಗೆ ಡಿ ಎಲ್ ಸಿ ಅದನ್ನು ಕೂಡ ಹೇಳ್ಬೋದು ನೀವು. ಅದನ್ನ ನಾನು- ಅದು ನಮ್ಮಿಂದ ತಪ್ಪಾಗಿದೆ ಅಂದ್ರೆ ಅದನ್ನು ಕೂಡ ಹೇಳ್ಬೋದು ನೀವು ಡಿ ಎಲ್ ಸಿ. ಗೊತ್ತಾಯ್ತಾ? ಅದಕ್ಕೆ ಅವಕಾಶ ಕೊಟ್ಟಿದ್ದೀವಿ ನಿಮ್ಗೆ.
ಹೈಕೋರ್ಟ್ ಆದೇಶ ಅಂತ ನಮ್ಮನ್ನ ಒಂದು ದಿನ ತನಕ ಮಾನಸಿಕವಾಗಿ ನೋವು ತಿಂದಿದ್ದೀವಿ ಸರ್.
ನಾವು ಸುಪ್ರೀಂ ಕೋರ್ಟ್ ಮಾನಸಿಕ ನೋವು ನಮ್ಗಿರೋ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದ್ದೀನಿ ಅಂತ ಬಂದು ಇಲ್ಲಿಗೆ ಸುಪ್ರೀಂ ಕೋರ್ಟ್ ಆರ್ಡರ್ ಮೆನ್ಷನ್ ಮಾಡಿ.
ಇಡೀ ಆಡಿಯೋ ಸುಪ್ರೀಂ ಕೋರ್ಟ್ ಆರ್ಡರ್ ಅಲ್ಲಿ ಎಂ ಎಲ್ ಎ ಸರ್ ಬಂದಿರುವಾಗ ಹೇಳಿದ್ದಾರೆ ಏನಂತ ಇತ್ತು ಅಂತ.
ಈಗ ಎಂ ಎಲ್ ಎ ಸರ್ ಹೇಳ್ದಂಗೆ S D L C meeting ಮಾಡು ಅಂತ ಹೇಳಿದ್ರು, ಮಾಡಿದೀವಿ.
ಇವಾಗನೂ ಸಹಿತ ಎಂ ಎಲ್ ಎ ಸರ್ ಹೇಳಿದ್ದಾರೆ, ನಿಮ್ ಸೀಮಾ ಮೇಡಮ್ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ. ಎಂ ಎಲ್ ಎ ಸರ್ ಹೇಳಿದ್ದಾರೆ ಅವ್ರು ಬರೋ ತನಕ ಯಾವುದೇ ರೀತಿಯಾದಂತ ಪ್ರಕ್ರಿಯೆ ಮಾಡಬೇಡಿ ಅಂತ ಹೇಳಿದ್ದಾರೆ.
ನಾವು ಕಾನೂನು ಪ್ರಕಾರ ಕೆಲಸ ಮಾಡ್ಬೇಕು, ಗೊತ್ತಾಯ್ತಾ? ನಾವು
ಈಗ
ಕೇಳಿ ಸರ್.
ನಮ್ದೇ ಕಾನೂನು ಹೇಳ್ತಾ ಆ ಪ್ರಕಾರ ನಾವು ಕೆಲಸ ಅದು ರಿಮೂವ್
ನೀವು ಹೊಸದಾಗಿ ಏನ್ ಶೆಡ್ ಹಾಕಿದಿರಿ, ಆ ಶೆಡ್ ನೀವೇ
ಸರ್, ಏನೇ ಇದ್ರು
ಮಾಡ್ಲೇಬೇಕು ನಾವು.
ಮಾಡಿ, ನೀವೇ ತೆರವು
ಏನೇ ಇದ್ರು
ನಾವು ಮಾಡಕ್ಕಿಲ್ಲ.
ಮಾಡಿ, ಇಲ್ಲ ನಾವು ಮಾಡ್ಬೇಕಾಗತ್ತೆ.
ಈಗ ನಮ್ಮ ಕೆಲಸಕ್ಕೆ
ಮಾಡಿ ಮಾಡಿ ಮಾಡ್ರಿ,
ನಾವು ಮಾಡ್ಬೇಕಾಗತ್ತೆ. ನೀವು ಮಾಡ್ಬೇಕು,
ನೀವು ಮಾಡಲ್ಲ ಅಂದ್ರೆ ನಾವು ಮಾಡ್ತೀವಿ.
ನಾವ್ ಮಾಡಕ್ಕಿಲ್ಲ.
ನಾವು ಮಾಡ್ಬೇಕು, ನಾವು ಮಾಡ್ತೀವಿ, ನಾವು ಮಾಡ್ತೀವಿ.
ಮಾಡಿ ಮಾಡಿ ಮಾಡಿ.
ಇವಾಗ ತೆರವು ಮಾಡ್ತೀವಿ ಅದನ್ನ. ನೀವು ನಾಲ್ಕು ಮೊದಲನೇ ದಿನ ನಾಲ್ಕು ಏನ್ ಇಟ್ಟಿದ್ರಿ, ಅದ್ ಬಿಟ್ಟು ಹೊಸದಾಗಿ ಏನ್ ಮಾಡಿದ್ರೆ ತೆರವು ಮಾಡ್ಲೇಬೇಕಾಗತ್ತೆ, ನಾವು ಮಾಡ್ಲೇಬೇಕಾಗತ್ತೆ.
ಹೊಸದಾಗಿ ಏನ್ ಮಾಡಿದ್ವಿ, ಹಳೇದೇ ಮುಟ್ಟೋದಿಲ್ಲ ನಾವು. ಈಗ ಎಂ ಎಲ್ ಎ ಸರ್ ಬಂದಾಗೇನೆ ನಾವು ಹೇಳಿದ್ವಿ, ನೆಕ್ಸ್ಟ್ ಅದು
ಎಲ್ಲರೂ ಒಪ್ಕೊಂಡಿದ್ರು ಅವತ್ತು, ಎಲ್ಲರೂ.
ಸರ್, ನಾವು ಹಾಗೆ ಆದ್ರೆ ಮಳೆ ಮಳೆ ಇದೆ ಸರ್, ನಾವು ಕ್ವಾರ್ಟರ್ಸ್ ಗಳಲ್ಲಿ ಬಂದು
ಎಂ ಎಲ್ ಎ ಸರ್ ಬಂದಾಗೇನೆ ಹೇಳಿದ್ವಿ ನಾವು.
ನಾವು ಅದನ್ನೆಲ್ಲ ನಾವು ಅದನ್ನ ಕಾರಣ ಅಂತ ಹೇಳಕ್ಕಾಗಲ್ಲ.
ಉಳ್ಕೊಳ್ಳಿಕ್ಕೆ ಆಗುತ್ತಾ?
ಮಳೆ ಬರ್ತಾ ಇದೆ,
ಕ್ವಾರ್ಟರ್ಸ್ ಗಳಲ್ಲಿ ಉಳ್ಕೊಳ್ಳೋಕ ಸರ್?
ಅದ ವಾಸರ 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 ಹೊರ ಬರ್ತಾನೆ.
ನೀವು ಅವತ್ತೇ ನೀವೇ ಹೇಳಿದ್ದು, ನೀವ್ ಹೇಳಿದ್ದು ಅವತ್ತೇ ಕೊಟ್ಟೋದ್ವಿ.
ನಾವು ಹೇಳಿದ್ರೆ ಅಂತ ಹೇಳಿದ್ರೆ ಸರ್,
ಅವತ್ತಿಂದ ಇವತ್ತವರೆಗೂ ನೀವು ಒಳಗ್ ಬರ್ಲಿಲ್ಲ.
ಅಲ್ಲ, ವಾಸರ ಹೊರ ಬರ್ತಾನೆ.
ನಾವು
ನಮ್ಗೆ ರೈಟ್ಸ್ ಇಲ್ಲದಂಗೆ ಆಯ್ತಲ್ಲ ಸರ್.
ಅಲ್ಲ ಕಣೆ ಗಣಪತಿ,
ಹಾಗಾದ್ರೆ
ರೈಟ್ಸ್ ಏನೋ ಸೆಟ್ಲ್ ಆಗಿಲ್ಲಲ್ಲ, ಹಂಗಾಗಿ ಅಲ್ಲಿವರೆಗೂ ಇದೇನೆ, ಸೆಟ್ಲ್ ಆಗೋವರೆಗೂ ಹಂಗೇನೆ.
ಆವತ್ತು ಆಳಿದಂತಲ್ಲ ಮಳೆ ಬಂದ್ರೆ ಮನೆ ಕಟ್ಟು ನಂದು ಹಳಿ ಅಂತಲ್ಲ, ಶೆಡ್ ಹಾಕು ನಂದು.
ಈಗ ಅಷ್ಟೇನ ಶಿವು, ಹೊಸದಾಗಿ ನಾಲ್ಕು ಇದಾವೆ ನಿಮ್ಮ ಹಳೇದು, ಅದ್ ನಾವು ಮುಟ್ಟಕ್ ಬರಲ್ಲ.
ಹಳೇದು ಮುಟ್ಟೋದಿಲ್ಲ. ಎಂ ಎಲ್ ಎ ಅವ್ರು ಬಂದಾಗ ಹೇಳಿದ್ವಿ ನಾವು. ನೆಕ್ಸ್ಟ್
ಹೊಸದೇನಿದೆ ನೀವು ರಿಮೂವ್ ಮಾಡಿದ್ರೆ ನೀವೇ ಮಾಡಿ, ನೀವೇ ಮಾಡ್ಬಿಡಿ.
ಹೊಸದು ಏನು ಹೊಸದು ಏನಿದೆ ಸರ್? ನಾವು ಅದಕ್ಕೂ ನೀವು ಒಂದು ಅವಕಾಶನೂ ಕೊಟ್ಟಿಲ್ಲ. ನಿಮ್ಮ ನೋಟಿಸ್ಗೆ ನಾವು ಸಹಿತ ನಮ್ಮ ಪ್ರತ್ಯುತ್ತರ ನಾವು ಕೊಡೋದಿದೆ.
ನಿನ್ನೆ ನೋಟಿಸ್ ಕೊಟ್ಟಿದೀವಿ. ನೋಟಿಸ್ ಅಲ್ಲಿ ಉತ್ತರ ಪ್ರತ್ಯುತ್ತರ ಕೊಡೋದಿಕ್ಕಲ್ಲ ಅದು.
ಹಾ, ನಮ್ಗೂ ನಮಗೂ ಆಕ್ಟ್ ಇದೆ ಸರ್, ಎಫ್ ಆರ್ ಎ act ಇದೆ, ಅದ್ರ
ಅದು ನಿಮ್ಗೆ ತೆರವು ಮಾಡಕ್ಕೆ ಕೊಟ್ಟಿರೋದು.
ಅದನ್ನ ಇತ್ಯರ್ಥ
ಜೊತೆಲೆ ಪ್ರಿವೆನ್ಷನ್
ಅದೆಲ್ಲ ಮಾನ್ಯ ಆದ್ಮೇಲೆ
ಪಡಿಸ್ಕೊಳ್ಳಿ.
ಅಟ್ರಾಸಿಟಿ ಇದೆ.
ಮಾನ್ಯ ಆದ್ಮೇಲೆ ಬರೋದ್ ಹಕ್ಕು, ಮುಂಚೆನೆ ಬರಲ್ಲ.
ಮಾನ್ಯ ಮಾನ್ಯ ಮಾಡ್ಲಿಕ್ಕೆ ಆಕ್ಟ್ ಇರೋದು ಸರ್, ಮಾನ್ಯ ಮಾಡ್ಲಿಕ್ಕೆ ಆಕ್ಟ್ ಬಂದಿರೋಂಥದ್ದು.
ನಾನು ಏನ್ ಬೇಕಿರ್ ಮಾಡ್ಕೊಂತೀನಿ ಅನ್ನಕ್ಕಾಗಲ್ಲ ಅದು. ಈಗ ನೋಡಪ್ಪ, ನಾಲ್ಕು ಇದಾವೆ, ನೀವು ನಾಲ್ಕು ಟೆಂಟ್ ಬಿಟ್ಬಿಟ್ಟು ಇನ್ನು ಉಳಿದಿದ್ದನ್ನು ತೆರವು ಮಾಡ್ಲೇಬೇಕಾಗತ್ತೆ. ಇಲ್ಲಾಂದ್ರೆ ಬಲವಂತವಾಗಾದ್ರೆ ನಾವು ತೆರವು ಮಾಡ್ತೀವಿ. ಇವಾಗ
ಈಗ ಬಲವಂತ ಹೆಂಗೆ ಸರ್? ನಾವು ಹಾಗಾದ್ರೆ ನಮ್ಮನ್ನ ಕೊಂದಾಕ್ಬಿಡಿ ಸರ್.
ತೆಗಿಲೇಬೇಕಾಗತ್ತೆ. ಹಂಗ ಅದ್ ಹಂಗಂತ ನಾವೆಲ್ಲ ಹೇಳಕ್ಕಾಗಲ್ಲ.
ಕಾನೂನು
ಕಾನೂನು ಪ್ರಕಾರನೇ ನಡ್ಕೋಬೇಕಾಗತ್ತೆ ನಾವು, ಕಾನೂನು ಪ್ರಕಾರನೇ ನಡ್ಕೋಬೇಕಾಗತ್ತೆ ನಾವು.
ಇಲ್ಲೇ ಇದು ಬಿಡ್ತೀವಿ.
ಬೇರೆ ನಾವು ವೈಯಕ್ತಿಕ ಆಯ್ತು, ಹೋಗಿ ಹೋಗಿ ಅಮ್ಮ,
ಸಾಯಂಕಾಲ ವಾಸರ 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 ಯಾರು ಬರಬೇಡ.
ಬನ್ನಿ ಅಮ್ಮ, ಅಲ್ಲೇ ಬನ್ನಿ.
ಆ ಕ್ವಾರ್ಟರ್ ಅಲ್ಲಿ ಕೊಟ್ಟು ಅಲ್ಲಿ ನೀವು ಹುಷಾರ್ ಮಾತಾಡ್ಬೇಕಾದ್ರೆ ಅಲ್ಲಿ ಮಾಕು ಕ್ವಾರ್ಟರ್ ಬೇಡ, ಯಾರು ಬೇಡ.
ಇವಾಗ ಹೇಳಕ್ಕಾಗಲ್ಲ, ಟೆಕ್ನಿಕಲ್ ಆಗಿ ಏನ್ ಹೇಳ್ಬೇಕು ಅಷ್ಟು ಶಿವಗೆ ಹೇಳಾಗಿದೆ.
ವಾಸರ ಹೊರ ಹೊರಗೆ ಬಿದ್ದಾಗಲೇ ಮತ್ತೆ ಒಳಗರು ನೋಡು.
ಸರ್, ನಮಗೆ ಹೇಳೋದಲ್ಲ ಸರ್,
ಯಾರ ತಾ ಬಿಡಲಿ. ವಾಸರ ಯಾವ ವಾಸರ ಒಳಗೆ ಮಕ್ಕಳು ನೋಡ್ತೀನಿ.
ನೀವು ಕಾಂಟ್ಯಾಕ್ಟ್ ಮಾಡಿ ಸರ್.
ಅವರ ಕಾನೂನು ದೊಡ್ಡ ಕಾನೂನು ಬರಂಗ ಕಾನೂನು ಕಾನೂನು ಬಾ ಒಂದು ಕಾನೂನು ಮಾಡ ಹೇಳ್ತಾ ಕಾನೂನು.
ಇಲ್ಲ ಇಲ್ಲ, ಅದೆಲ್ಲ ಅವತ್ತು ಅವತ್ತು ಡಿಸೈಡ್ ಆಗಿತ್ತು, ಇವತ್ತು ಅದೇನೆ.
ಯಾವ ಯಾವ ವಾಸರ ಅಲ್ಲಿ ಮಕ್ಕಳು ವಾಸರ
ಎಂ ಎಲ್ ಎ ಅವ್ರು ಬಂದಾಗ ಎಂ ಎಲ್ ಎ ಮುಂದೆನೆ ಹೇಳಿದ್ವಿ ನಾವು, ಹೊಸದು ಈಗ ಮಾಡಿರೋದು ಮುಟ್ಟೋದಿಲ್ಲ ಸರ್, ಇತ್ಯರ್ಥ ಆಗೋದು
ಅವತ್ತು
ಅಲ್ಲಿ ಮಕ್ಕಳು ಸರ್ ಇಲ್ಲ ಮಕ್ಕಳು ನೋಡ ಆಗ್ಬಿಡಲಿ.
ಹೊಸದು ಯಾವ್ದು ಮಾಡಬಾರ್ದು ಅಂತ ಎಂ ಎಲ್ ಎ ಸರ್ ಅವ್ರ ಮುಂದೆನೆ ನಿಮಗೂ ಹೇಳಿದೀವಿ ಹೇಳಿದೀವಿ.
ಹಂಗೆ ಹೇಳಕ್ಕಾಗಲ್ಲ. ಮಳೆ ಬಂದಿದ್ರಿಂದ ಬೇರೆ ಬೇರೆ ಕಾರಣ ಹುಡುಕಿ ಜಾಸ್ತಿ ಮಾಡ್ತಾ ಹೋದ್ರೆ ಯಾರು ಇರಕ್ಕಾಗುತ್ತೆ?
ಸರ್, ಸೆಂಟ್ರಲ್ ಯಾರು ದೊಡ್ಡದು ಮಾಡಿಲ್ಲ.
ನಾಳೆ ಹತ್ತಾಕ್ತಿವಿ, ಹದಿನೈದು ಹಾಕ್ತೀವಿ, ಇಪ್ಪತ್ತಾಕ್ತಿವಿ.
ನೀವು ನೋಡಿ ಸ್ವಾಮಿ, ಯಾರು ದೊಡ್ಡದು ಮಾಡಿಲ್ಲ.
ಹಂಗ್ ಮಾಡಕ್ಕಾಗಲ್ಲ, ಹಂಗ್ ಮಾಡಕ್ಕಾಗಲ್ಲ. ನೀವು ಒಪ್ಕೊಂಡಿದ್ರಿ ನಾಲ್ಕಿಗೆ ಅವತ್ತು ತೆರವು
ಇತ್ಯರ್ಥ
ಬರೋ ತನಕ ವೆಯ್ಟ್
ಮಾಡ್ಬೇಕಾಗ್ತದೆ.
ಇಲ್ಲ ಇಲ್ಲ ಆಗೋದಿಲ್ಲ ಆಗೋದಿಲ್ಲ
ಮಾಡಿ ಆಮೇಲೆ ತೆರವುಗೊಳಿಸಿ, ತೊಂದ್ರೆ ಇಲ್ಲ. ಎಂ ಎಲ್ ಅವ್ರು ಹೇಳಿದ್ದಾರೆ,
ದಯವಿಟ್ಟು
ಆಗೋದಿಲ್ಲ.
ಅದು ಬರೋ ತನಕ ನಿಲ್ಸಿ, ಆಮೇಲೆ ನೀವು ತೆರವು ಮಾಡ್ಬೇಕಾದ್ರೆ ಮಾಡಿ, ತೊಂದ್ರೆ ಇಲ್ಲ.
ಅದು ಅದು ಇರೋ ನಾಲ್ಕು ಕೊಟ್ಟಿದ್ವಲ್ವಾ, ಅದು ನಾಲ್ಕು ಇದ್ ನೀವೇ ಮಾಡ್ಕೊಂಡಿದ್ರಿ, ನೀವೇ ಮಾಡ್ಕೊಂಡಿದ್ರಿ.
ನಾಲ್ಕು
ನಂತರ ಎಕ್ಸ್ಟೆಂಡ್ ಮಾಡಬೇಡಿ ಅಂತಾನು ಹೇಳಿದ್ವಿ, ಮತ್ತು ಮಾಡಿದಿರಿ.
ನಾಲ್ಕು ಎಲ್ಲಿತ್ತು ಸರ್?
ನೀವೇ ಮಾಡ್ಕೊಂಡಿದ್ರಲ್ಲ,
ನಾಲ್ಕು ಎಲ್ಲಿ ನಾಲ್ಕು ಎಲ್ಲಿ
ನೀವೇ ನೀವೇ ಮಾಡ್ಕೊಂಡಿದ್ದೀರಲ್ಲ, ಅದನ್ನ ಹೇಳ್ತಾ ಇರೋದು.
ನೀವೇ ಮಾಡ್ಕೊಂಡಿದ್ರಲ್ಲಪ್ಪ.
ನಾಲ್ಕು ಎಲ್ಲಿತ್ತು ಸರ್ ಅವಾಗ?
ನೀವು ಮೇ ಐದನೇ ತಾರೀಕು ಕಟ್ಕೊಂಡಿದ್ದೀರಲ್ಲ,
ಮೇ ಐದಕ್ಕೆ ನೀವು ಮಾಡಿದ್ರಲ್ಲ ನಾಲ್ಕು.
ಪ್ಲಾಟಿಂಗ್ ಬಂದುವಾಗನೇ ಏಳನೇ ತಾರೀಕು ರಾತ್ರಿ ಬಂದೆ, ಎರಡು ಒಂದು ಹಗ್ಗದಲ್ಲಿ ಕಟ್ಟಾಕಿದ್ದನ್ನ ಕಡ
ಹಾ,
ನೀವು ಐದನೇ ಐದನೇ ತಾರೀಕು ನೀವು ಕಟ್ಕೊಂಡಿದ್ದೀರಲ್ಲ, ಅದು ಏನು ಬಿಟ್ಟು ಹೊಸದಾಗಿ ಏನ್ ಮಾಡ್ಕೊಂಡಿದ್ದೀರ ಅದನ್ನ ಮಾತ್ರ ತೆರವು
ಕಡ್ದಾಕ್ಬಿಟ್ಟ
ಅದನ್ನ ನೀವೇ ತೆರವು ಮಾಡಿ.
ಮಾಡ್ತಾ ಇದೀವಿ. ಅದು ನೀವೇ ತೆರವು ಮಾಡಿದ್ರೆ ಒಳ್ಳೇದು, ಇಲ್ಲ ನಾವು ಮಾಡ್ಬೇಕಾಗುತ್ತೆ.
ಇಲ್ಲ ನೀವು ಮಾಡಿದ್ರೆ ನಾವು ಮಾಡ್ಬೇಕಾಗತ್ತೆ.
ಸರ್ ಎಂ ಎಲ್ ಎ ಸರ್ಗೆ ಹೇಳಿದೀವಿ, ಎಂ ಎಲ್ ಎ ಸರ್ ಅವರು ಬರ್ಲಿ, ಯಾಕಂದ್ರೆ ಇತ್ಯರ್ಥ ಮಾಡಿ.
ನೀವು ಈಗ ಮಾತಾಡಿ ಹೋಗ್ಬಿಟ್ಟು, ನೀವು ಹೋಗ್ಬಿಟ್ಟು ಮಾತಾಡ್ಬೋದು, ಯಾರಿಗೆ ಬೇಕಾದ್ರೂ ನೀವು ಮಾತಾಡ್ಬೋದು. ನಮ್ದು ಏನಿದೆ ನಾವು ಕಾನೂನು ಪ್ರಕಾರ ಕೆಲಸ ಮಾಡ್ಲೇಬೇಕು.
ನಿಮ್ಮ ನಿಮ್ಮ ಸೀಮಾ ಮೇಡಮ್ ಹೇಳಿದ್ದಾರೆ, ಅವ್ರು ನಿಮ್ಮ ಹತ್ರ ಕೇಳಿದ್ದಾರೆ.
ನಾವು ನಾವು ನಮ್ಮ ಸೀಮಾ ಮೇಡಮ್ ಜೊತೆ ಮಾತಾಡಾಗಿದೆ, ನಮ್ಮ ಸಿ ಎ ಜೊತೆ ಮಾತಾಡಾಗಿದೆ, ಅವ್ರ ಆರ್ಡರ್ನ ಫಾಲೋ ಮಾಡ್ತಾ ಇದೀವಿ ನಾವು.
ಹೌದು, ಅವರು ಎಕ್ಸ್ಟೆಂಡ್ ಮಾಡಿದೆ.
ನಮ್ಮ ನಮ್ಮ ಡೈರೆಕ್ಟರ್ನು ಮಾತಾಡಾಯ್ತು, ನಮ್ಮ ಸಿ ಎಫ್ ಮೇಡಮ್ C F madam ಜೊತೆ ಮಾತಾಡಾಗಿದೆ ನಾವು.
ಕಾನೂನು ಪ್ರಕಾರನೇ ಅವರು ಮಾಡ್ಬೇಕಾಗತ್ತೆ. ಅವ್ರು ಹಿಂಗೆ ಮಾಡಿ ಅಂತಾನು ಹೇಳಿದಾರೆ ನಮ್ಗೆ. ಆದ್ರಿಂದನೇ ಇವೆಲ್ಲ ಪ್ರಿಪರೇಷನ್ ಮಾಡ್ಕೊಂಡಿದ್ದಾರೆ.
ಅವ್ರ ಆರ್ಡರ್ ಮೇಲೆ ಬಂದಿದ್ದೀವಿ ನಾವು.
ಮತ್ತೆ ಇವಾಗ ನಾವು ನಮ್ಮ ಪ್ರತಿನಿಧಿ ಆಗಿರುವಂತ ಕಾನೂನು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರನ್ನು ಸಹಿತ ಆಗಿದ್ದಾರೆ. ಅವ್ರು ಅವ್ರಿಗೆ ಹೇಳಿದೀವಿ ವಿಚಾರ, ಈ ತರ ನೋಟಿಸ್ ಮಾಡಿದ್ದಾರೆ ಅಂತ ಅವ್ರಿಗೂ ಸಹಿತ ಕಳಿಸಿದ್ದೀವಿ.
ಎಲ್ಲರ ಗಮನಕ್ಕೂ ಬಂದಿದೆ, ಗಮನಕ್ಕೂ ಬಂದಿದೆ. ಅದೇ ನಾವೇನ್ ಮಾಡ್ತಿದೀವಿ, ನಾವು ಕಾನೂನು ಪ್ರಕಾರನೇ ಮಾಡ್ತೀವಿ.
ಎಂ ಒ ಟಿ ಎ ಪತ್ರ ಕಳಿಸಿ ಇಷ್ಟು ದಿನ ಆಗಿದೆ, ಅದಕ್ಕೂ ಸಹಿತ ನೀವು ವೈಲೇಷನ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಏನ್ ಸರ್ ಇದು?
ಇದು ಎಂ ಒ ಟಿ ಎ ಪತ್ರಕ್ಕೆ ಆಲ್ರೆಡಿ ಉತ್ತರ ಹೋಗಿದೆ ನಮ್ಮ ಕಡೆಯಿಂದ. ಆಲ್ರೆಡಿ ನಾವು ರಿಪ್ಲೈ ಮಾಡಿದ್ದೀವಿ. ಅದನ್ನ ರಿಪ್ಲೈ ಮಾಡಿರೋ ಕಾಪಿ ಬೇಕಾದ್ರೆ
D L C D L ಸಿಗೆ ಡಿ ಸಿ ಅವರಿಗೆ ಬರ್ದಿದ್ರು ಸರ್. ಡಿ ಸಿ ಅವರು ಇದ್ರ ಬಗ್ಗೆ ಏನು ಆಕ್ಷನ್ ತಗೋಬೇಕಾಗಿರೋದು ಅವರು.
ಡಿ ಸಿ ಅವ್ರು ಬರ್ದಿರೋದಕ್ಕೆ ನಮ್ಗೆ ಡಿ ಸಿ ಅವ್ರ ಕೂಡ ರಿಪೋರ್ಟ್ ಹೋಗಿರ್ಬೋದು, ಕೇಳಿರ್ಬೋದು.
ಡಿ ಸಿ ಅವ್ರನ್ನ ಕೇಳಿ ಸರ್, ಯಾಕಂದ್ರೆ ಅವ್ರನ್ನ ಕೇಳಿ ಎಫ್ ಆರ್ ನೀವು ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಪ್ರಕಾರ ಹೇಳೋದಾದ್ರೆ ನಮ್ಮ ಎಫ್ ಆರ್ ಅನ್ನು ಸಹಿತ ಫಾಲೋ ಅಪ್ ಮಾಡ್ಬೇಕು ನೀವು. ಅವ್ರನ್ನ ಕೇಳಿ
ಈಗ ಫಾಲೋ ಅಪ್ ಮಾಡ್ತಾ ಇದೀವಿ ತಾನೆ.
ಎಫ್ ಆರ್ ಮಾಡ್ತಾ ಇದಾರಲ್ಲ, F R I
S D L C
ಮಾಡಿ
ಮಾಡ್ತಾ ಇದಾರಲ್ಲ,
meeting ಆಯ್ತು ಆಲ್ರೆಡಿ.
ಸರ್, ಈಗ ಮಾಡಿ ನೀವು.
ಎಲ್ಲ ಪ್ರೊಸೀಜರ್ ನಮ್ಮವ್ರು ಮಾಡ್ತಿದ್ದಾರೆ.
ಈಗ ಡಿ ಎಲ್ ಸಿ ಮೀಟಿಂಗ್ ನಿಮ್ಗೆ ಅವಕಾಶನೂ ಕೊಟ್ಟಾಗಿದೆ, ನೋಟಿಸ್ ಕಳಿಸಾಗಿದೆ, ಎಲ್ಲರಿಗೂ ಕೂಡ.
ಡಿ ಸಿ ಅವರು ನೀವು ಡಿ ಸಿ ಅವರಿಂದ ನೀವು ಆ ತರ ನಮ್ಗೆ ಒಂದು ತಗೊಬಂದು ಅವರು ಬೇಕಾದ್ರೆ ತೆರವುಗೊಳಿಸ್ಲಿಕ್ಕೆ ಹೇಳಿ, ನಾವು ತೆರವು ಹೇಳಿ.
ಡಿ ಸಿ ಅವ್ರಿಗೂ ಮಾತಾಡಾಗಿದೆ. ಡಿ ಸಿ ಅವ್ರ ಡಿ ಸಿ ಅವ್ರು ತೆರವುಗೊಳಿಸಿ ಅಂತ ಹೇಳುದಿಲ್ಲ. ಅರಣ್ಯ ಇಲಾಖೆ ಅರಣ್ಯ ಜಾಗದ ಅರಣ್ಯ ಇಲಾಖೆ ಮಾಡಬೇಕಾಗ್ತದೆ ಕೆಲಸ.
ಟೈಮ್ ಕೊಟ್ಟಿದ್ದಾರೆ,
ಅರಣ್ಯ ಇಲಾಖೆ ಜವಾಬ್ದಾರಿನೇ ಇದೆ sir F R implementation ಅಲ್ಲಿ.
ಇಂಪ್ಲಿಮೆಂಟೇಷನ್ ಪ್ರೊಸೆಸ್ ಏನಿದೆ ಅದು ಮಾಡ್ತಾ ಇದೀವಿ.
ಇಲ್ಲ ಅರ್ಧ ಮಾಡ್ತಾ ಇದಾರ.
ನಿಮ್ಗೆ ಅವಕಾಶ ಕೊಟ್ಟಿದ್ದೀವಿ, ಹೇಳ್ತಾ ಇದೀವಿ ಪದೇ ಪದೇ.
ರೆಕಗ್ನೈಸ್ ಪ್ರೊಸೆಸ್ ಏನಿದೆ ಅದು
ಈಗ ವಾದ ವಿವಾದ ಮಾಡಕ್ಕೆ ಅವಕಾಶ ಬಂದಿಲ್ಲ. ಸೊ ನೆನ್ನೆನೆ ನೋಟಿಸ್ ಕೊಟ್ಟಿದ್ದೀವಿ, ನಿಮ್ಗೆ ಹೇಳಿದೀವಿ, ತೆರವು ಮಾಡಿ, ತೆರವು ಮಾಡಿಲ್ಲ.
ನಾವು ನೋಟಿಸ್ಗೆ ನಮ್ಮ ನಮಗೆ ಅವಕಾಶ ಕೊಟ್ಟಿಲ್ಲ ಸರ್. ನಿಮ್ಮ ಇಲಾಖೆಯಲ್ಲಿ ಎಲ್ಲಾ ತರದ ವ್ಯವಸ್ಥೆಗಳಿದೆ, ಸರ್ಕಾರದ ಭಾಗ ಅದು.
ಈಗ ನೋಡಿ, ನಮ್ಮ ಕೆಲ್ಸಕ್ಕೆ ಅಡ್ಡಿ ಬರೋದು ತಪ್ಪಾಗ್ತದೆ, ಅದು ಹೇಳ್ತಾ ನಿಮ್ಗೆ.
ನಾವು ಅಡ್ಡಿಪಡಿಸ್ತಾ ಇಲ್ಲ ಸರ್, ನಾವು ಮಾತುಕತೆಗೆ ಬಂದಿರೋದು ನಿಮ್ಮನ್ನ ನಾವು
ಅಡ್ಡಿ ಪಡ್ತಾ ಅಡ್ಡ ಅಡ್ಡಿ ನಿಂತಿದ್ದೀರಿ ಈಗ ನೀವು. ಈಗ ಮಾತುಕತೆ ಆಯ್ತು, ನಿಮ್ಗೆ ನೆನ್ನೆ ನೋಟಿಸ್
ಮಾತುಕತೆ ಆಯ್ತು.
ಅಲ್ಲ, ನಾವು ಮರೆ ಮರೆಗೆ ಹಾಕಿರುವಂತದ್ದು ನಿಮಗೆ ಅಡ್ಡಿ ಅಂತ ಹೇಳಿದ್ರೆ ನೀವು ಅದನ್ನ ತೆರವುಗೊಳಿಸೋದು ಅಂತ ಅದು ಸಹಿತ ಕಾನೂನಲ್ಲಿ ಎಫ್ ಆರ್ ಅಡಿಯಲ್ಲಿ ವೈಲೇಷನ್ ಆಗುತ್ತೆ.
ಕೊಟ್ಟಿದ್ದೀವಿ, ಮಾತುಕತೆ ಆಡೋದು ಏನು ಇದಿಲ್ಲ ಇಲ್ಲಿ.
ಇಲ್ಲ ಇಲ್ಲ, ನೀವು ಅಪೀಲ್ ಹೋಗಿ, ಅಪೀಲ್ ಹೋಗಿ, ನೀವು ಹೋಗಿ ಅಪೀಲ್ ಹೋಗಿ, ಹಾ ಹೋಗಿ,
ಅದನ್ನ ನೀವು ಅಪೀಲ್ ಹೋಗ್ಬೋದು. ವೈಲೇಷನ್ ಮಾಡ್ತಿದೀವಿ ಅನ್ಸಿದ್ರೆ ನೀವು ಅಪೀಲ್ ಹೋಗಿ. ಈಗ ನೀವೇ ನೀವೇ ವಿಡಿಯೋ ಫೋಟೋ ತಗೋತಾ ಇದ್ದೀರಾ, ನಾವು ಅಪೀಲ್ ನಾವು ಮಾಡ್ತಾ ಇರೋ ಕೆಲಸ ನಿಮ್ಗೆ ವೈಲೇಷನ್ ಅಂದ್ರೆ ನೀವು ಹೋಗಿ, ನೀವು
ನೀವು ಕೇಳಿ ಸರ್, ನೀವು ಕೇಳಿ ಸರ್, ಕೇಳಿ.
ನೀವು
ನೀವು
ಸಂಬಂಧಪಟ್ಟ ಅಧಿಕಾರಿಗಳ ಡಿ ಎಲ್ ಸಿ ಮುಂದೆ ಹೋಗಿ ನೀವು ಕಂಪ್ಲೇಂಟ್ ಕೊಡ್ಬೋದು. ನಾವು ಮಾಡಿದ್ರೆ ತಪ್ಪು ವೈಲೇಷನ್ ಅನ್ಸಿದ್ರೆ ನಿಮ್ದೆಲ್ಲ ನೀವೇ ರೆಕಾರ್ಡ್ ಮಾಡ್ಕೊತಾ ಇದ್ದೀರಾ, ಫೋಟೋ ಮಾಡ್ಕೊತಾ ಇದ್ದೀರಾ, ವಿಡಿಯೋ ಮಾಡ್ಕೊತಾ ಇದ್ದೀರಾ, ಅದ್ರ ಜೊತೆ ಹೋಗಿ ಏನ್ ದಾಖಲೆಗಳಿದೆ ತಗೊಂಡು.
ಸುಪ್ರೀಂ ಕೋರ್ಟ್ ಆದೇಶವನ್ನು ಸಹಿತ ವೈಲೇಷನ್ ಮಾಡ್ತಾ ಇದ್ದೀರಾ ಸರ್. ನಮ್ಗೆ ಗೊತ್ತಿಲ್ಲ, ನಾನು ಈಗ ತಗೊಳ್ತಾ ಇಲ್ಲ.
ನಾವು ನಾವು ವೈಲೇಷನ್ ಮಾಡ್ತಾ ಇದೀವಿ ಅಂದ್ರೆ ನಾವು ವೈಲೇಷನ್ ಮಾಡ್ತಾ ಇದೀವಿ ಅಂದ್ರೆ ನೀವು ಎಲ್ಲಿಗಾದ್ರೂ ಹೋಗಿ ಕಂಪ್ಲೇಂಟ್ ಕೊಡಿ ನಮ್ಮ ಮೇಲೆ, ಸರಿಯಾ?
ಎಲ್ಲಿಗಾದ್ರೂ ಹೋಗಿ ಕೊಡಿ.
ಅದನ್ನು ಹೇಳ್ತಾ ಇದೀನಿ ನಾನು. ನಾವು ವೈಲೇಷನ್ ಮಾಡ್ತಾ ಇದೀವಿ ಅಂತ ನಿಮ್ಗೆ ಅನ್ಸಿದ್ರೆ ನೀವು ಸಂಬಂಧಪಟ್ಟ ಅಧಿಕಾರಿಗಳನ್ನ, ಸಂಬಂಧಪಟ್ಟ ಪ್ರಾಧಿಕಾರಗಳನ್ನ ಅಪ್ರೋಚ್ ಮಾಡ್ಬೋದು. ಅದು ನಿಮ್ಮ ಸ್ವಾತಂತ್ರ್ಯ ಅದು. ಈಗ ನಾವು ನಮ್ ಕೆಲಸ ಮಾಡ್ಬೇಕು, ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಮ್ ಕೆಲಸ ಮಾಡ್ಲಿಕ್ಕೆ ಬಿಡ್ಬೇಕು, ಇಲ್ಲ ಅದು ತಪ್ಪಾಗ್ತದೆ.
ಇದ್ರ ಮೇಲೆ ಈಗ ನೀವು ಹೇಳಿದ್ದಕ್ಕೆ ನಾವು ಬಿಟ್ಟಿದ್ದೀವಿ ಸರ್. ಒಂದು, ಎರಡು, ಮೂರು, ನಾಲ್ಕು, ಐದು ತೆಗ್ದಿದ್ದೀವಿ. ಇದ್ರ ಈ ಕಡೆ ಕಟ್ಟೋದಿಲ್ಲ, ಅದು ಇರ್ತದೆ.
ಹೊಸದಾಗಿ ಏನೇನ್ ಹಾಕಿದ್ರೆ ಎಲ್ಲ ತೆಗಿಲೇಬೇಕಾಗುತ್ತೆ.
ಅಲ್ಲ ಸರ್, ಅದು ಹೊಸದಲ್ಲ ಸರ್, ಅದು ಹಾಗೇನೆ ಹಾಕಿದ್ದು
ಅದು ಹೊಸದಲ್ಲ, ಅದು ಅದು ಹಳೇದು.
ಹಳೇದ್ ನಾಲ್ಕು ಇದಾವಲ್ಲ, ಅವ್ನು ಮುಟ್ಟಲ್ಲ ಬಿಡಿ.
ಸರ್. ಹಳೇದಂತಲ್ಲ ಸರ್, ನೀವು ಅದಕ್ಕೆ ಆ ಕಡೆ ಬಂದು ನೀವು ಬಂದು ಒಬ್ರು ಬಂದು ನೋಡಿ ಸರ್. ನೀವು ಬನ್ನಿ ಬನ್ನಿ ಸರ್, ನೀವು ನೋಡಿ ಬನ್ನಿ.
ಇಲ್ಲ, ಎಲ್ಲ ಇಲ್ಲ, ಇಲ್ಲಿದಾರಲ್ಲ ಇವರೆಲ್ಲ ನೋಡ್ತಿದ್ದಾರೆ, ಎಲ್ಲ ಅವ್ರು ನೋಡಿದ್ದಾರೆ.
ಇವರು ಇಲ್ಲೇ ಇರ್ಲಿ, ಕೆಳಗೆ ತೆಗಿಯೋದು ಬೇಡ.
ಹಾ ಹಾ ಅದು ಗೊತ್ತಾಯ್ತು.
ಅದು ಹಳೇದೇ ಸರ್.
ಆ ಕಡೆ ಮೂರಿತ್ತು.
ಸರ್, ಆ ಮೂರಲ್ಲಿ ನಾವು ವಾಸ ಇಲ್ಲ ಸರ್. ನೀವು ನೋಡಿ, ಅದು ನಾವು ಒಂದು
ಅದು ತೆಗ್ದಾಕಿ ಸರ್.
ಇಲ್ಲ ಇಲ್ಲ ಇಲ್ಲ,
ನಮ್ಮ ದೇವ್ರದ್ದು ಒಂದು ಇದೆ, ಅದನ್ನು ತೆಗ್ದಾಕಿ,
ದೀಪ ಹಚ್ತೇವೆ, ಅದರಲ್ಲಿ ವಾಸನೆ ಇಲ್ಲ ನಾವು. ಅದು ನೋಡಿ
ಅಲ್ಲಿ
ಬಂದು ಕಡ್ದಾಕಿ, ಅದು
ಬೇಕಾದ್ರೆ.
ಇರಿ ಪರವಾಗಿಲ್ಲ, ಅಲ್ಲೇ ಇರಿ ಪರವಾಗಿಲ್ಲ.
ಒಳ್ಳೇದು.
ಅಲ್ಲ, ಬೇಕಾದ್ರೆ ನೀವು ಅದನ್ನ ತೆಗ್ದ್ಬಿಡಿ ಸರ್, ಇದು ಇರ್ಲಿ,
ಹೊಸ
ಬನ್ನಿ ಬನ್ನಿ ಸರ್, ನಿಮ್ಗೆ ದಮ್ಮಯ್ಯ ಅಂತೀನಿ, ಬನ್ನಿ.
ಇದನ್ನ ಬಿಟ್ಬಿಡಿ, ಅದು ತೆಗೆದ್ಬಿಡಿ ಸರ್, ಸಂತೋಷ ಅದು. ಶಿವು, ಅದು ತೆಗೆದು ಬಿಡಲ್ಲ.
ಅಲ್ಲ ಅಲ್ಲ, ನಮ್ಮ ದೇವಸ್ಥಾನದಿದೆ, ಅದು ತೆಗ್ದಾಕ್ಲಿ.
ಆ ಮೂರು ಗುಡ್ಸು ಅದೇ, ಅದು ತೆಗೀಲಿ, ಇದು ಬೇಡ. ಇದನ್ನ ತೆಗೆಯೋದು ಅದು ಬೇಡ,
ಬನ್ನಿ, ಹೇಳಿ, ನೀವು ಆರ್ಡರ್ ಕೊಡಿ ಬೇಗ ಒಂದ್ಸಲಿ, ತೆಗ್ದಾಕ್ಲಿ.
ಇದು ತೆಗೀಲಿ, ಅದು ತೆಗೆಯೋದು ಬೇಡ ಸರ್. ಬೇಕಾದ್ರೆ ಆ ಕೆಳಗಡೆ ಮೂರು ಗುಡಿಸಲಿ ತೆಗೆದಾಕಿ, ಅದು ತೆಗಿಸ್ಬಿಡಿ ಸರ್, ತೊಂದರೆ ಇಲ್ಲ.
ತೆಗ್ದಾಕಿ, ಕಡ್ದಾಕಿ, ನೋಡ್ಕೊಳ್ಳುತ್ತೆ. ಹಾ, ಈ ಮಣ್ಣಿನ ಜಾಡನ ಒಳಗೆ ಇದ್ದಂತ ದೊರೆ ದಾಖಲರು ಇದ್ದಾರೆ, ನೋಡಿಕೊತಾರೆ.
ಹೇಳಿದ್ವಿ, ಇದು ಬೇಡ, ಇದನ್ನ ಇದನ್ನ ತೆಗೆಯೋದು ಬೇಡ.
ಈ ಕಾಕಿದು ನೆರಲೋಕದ ಅರಣ್ಯ ಇಲಾಖೆದು ಕಾಕಿ ದೊಡ್ಡ ಅಲ್ಲ, ಮಾಯಲೋಕದ ಕಾಕಿ ದೊಡ್ಡ ಅದಿ ಅಂತ ನೋಡಕ್ ತೂಕ ನಾನು ಮಾಡಿ ಮಾಡಕ್ ಎಲ್ಲೇನಿಲ್ಲ ಅದು, ಎಲ್ಲೇನಿಲ್ಲ ಅದು.
ಇಲ್ಲ.
ಈ ಈ ಗಳಿಗೆಲ್ಲ ಕೂಗಿ ಕರಿಯೋದಲ್ಲ ತಂಗ ಬರಕ್.
ಬಂದಾತು ಬಂದಾತು, ಒಂದು ನಿಮಿಷ, ಒಂದು ಇತ್ತು ನೀನು ಇತ್ತು ನೀನು ಇತ್ತು ನೀನು ಹೋಗು. ಇನ್ನು ಬೇ ಇನ್ನು ಬೇರೆ ಯಾವ ತೆಗ್ಸೋದು ಬೇಡ. ಮೂರ್ ರೂಮ್ ತೆಗಿಯಾಕ ಅಲ್ಲಲ್ಲಿಗೆ ಮೂರು ತೇತು ಬಿಡಲಿ. ಅದು ಬೇಕಾದ್ರೆ ಅದು ಮೂರನೇ ಕಿತ್ತು ಬಿಡಲಿ, ಇದನ್ನೇ ಮಾತ್ರ ಕೀಳೋದು ಬೇಡ. ಇದು ಇದ್ರದ್ದು ಈ ಕಡೆ ತೆಗೆಯೋದು ಬೇಡ ಸರ್. ನೀವು ಮೂರ್ ಕೆಳಗಡೆ ತೆಗ್ದ್ಬಿಡಿ, ತೊಂದರೆ ಇಲ್ಲ
ಇಲ್ಲ ಇಲ್ಲ, ಹೊಸದಾಗಿ ಹಾಕಿರೋ
ನಾವು ಹಳೆಯದು ತೆಗೆಯೋದಿಲ್ಲ.
ಸರ್.
ಹಳೆ ತೆಗಿಯಲ್ಲ, ಹೊಸದನ್ ಬಿಡಲ್ಲ, ಹಳೆ
ಅದು ಹಳೇದೇ ಸರ್, ಅದು ಹಳೇದೇ ಸರ್, ಅದು
ಹಳೇದು
ತೆಗಿಯಲ್ಲ,
ಸರ್ ಹಳೇದೇ, ಅದು
ಹಳೇದು ನಿಮ್ಗೆ
ಹಳೇದ್ ಬಿಡ್ತೀವಿ.
ಹಳೇದೇ ಅದು
ಹೆಂಗ್ ಗೊತ್ತಿದೆ ಹಳೇದು ಹೊಸದಂತ ಹೇಳಿ?
ಯಾರಿಗೆ
ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಸರ್?
ಸರ್, ಹಳೇದೇ ಅದು.
ಗೊತ್ತಾಯ್ತಲ್ಲ, ಇಲ್ಲೇ ಬೆಳಗ್ಗೆ ಸಂಜೆವರೆಗೂ ಇಲ್ಲೇ ಇದಾರಲ್ಲ ಇವರು, ನಿಮ್ ಜೊತೆನೇ ಇದಾರಲ್ಲ ದಿನ ಬಂದು.
ಎಲ್ಲಿದ್ದಾರೆ ಸರ್?
ಆರ್ ಎಫ್ ಮಂಜು ಮಂಜು ಹೊಸದೇನಿದೆ ತೆಗ್ಸ್ಬೇಕಪ್ಪ, ಹಳೇದಷ್ಟೇ ಉಳಿಸ್.
ಅವ್ರಿಗೆ ಹೇಳಿ, ನೆನ್ನೆ ಹೇಳಿನೂ ಸಹಿತ.
ಹದಿನೆಂಟು. ಸೊ ನಾಗರಹೊಳೆ ವನ್ಯಜೀವಿ ವಲಯದ ಹತ್ತೂರು ಕೊಲ್ಲಿ ಅರಣ್ಯ ಪ್ರದೇಶದಲ್ಲಿ ಮೇ ಐದಕ್ಕೆ ಅಕ್ರಮ ಪ್ರವೇಶ ಮಾಡಿ ಸಾಕಷ್ಟು ಜನ ಆದಿವಾಸಿಗಳ ಜನಗಳು ಮನೆಗಳನ್ನ ನಿರ್ಮಿಸ್ಕೊಂಡಿರ್ತಾರೆ. ಸೊ ಆ ಟೈಮಲ್ಲಿ ಏನು ನಿರ್ಮಾಣ ಮಾಡಿದ್ವಿ ಅದನ್ನು ನಾವು ಇಷ್ಟು ದಿನ ಹಾಗೆ ಬಿಟ್ಟಿದ್ವಿ. ಯಾಕಂದರೆ ಅದು ಅವ್ರದ್ದು ಅರಣ್ಯ ಹಕ್ಕುಗಳ ಕ್ಲೈಮ್ಗಳು ಡಿ ಎಲ್ ಸಿ ಕಮಿಟಿ ಮುಂದೆ ಇದೆ, ಅದು ಇತ್ಯರ್ಥ ಆಗೋವರೆಗೂ ಹಾಗೆ ಬಿಡಿ ಅಂತ ನಮಗೆ ಆದೇಶ ಆಯಿತು, ಅದ್ರ ಪ್ರಕಾರ ಬಿಟ್ಟಿದ್ವಿ. ಸೊ ನಿನ್ನೆ ಅಂದರೆ ಹದಿನೇಳನೇ ತಾರೀಕು ಅವರು ಹೊಸದಾಗಿ ಆರು ಶೆಡ್ಗಳನ್ನ ರಾತ್ರೋರಾತ್ರಿ ಕಟ್ಕೊಂಡಿರ್ತಾರೆ. ಅದನ್ನ ಅವ್ರಿಗೆ ಮೊದಲೇ ಮೊದಲಿಂದ ನಾವು ತಿಳುವಳಿಕೆ ಹೇಳ್ತಾ ಬರ್ತಾ ಇದ್ವಿ, ಹೊಸದಾಗಿ ಏನು ಮಾಡಬೇಡಿ ಅಂತ. ಅದು ಹೊಸದಾಗಿ ಶೆಡ್ ಕಟ್ಟಿದ್ದ ಕಾರಣ ಅವುಗಳನ್ನ ಇವತ್ತು ನಾವು ಹದಿನೆಂಟನೇ ತಾರೀಕು ಬೆಳಗ್ಗೆ ಬಂದು ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಮತ್ತು ಪೊಲೀಸರ ಸಮಕ್ಷಮದಲ್ಲಿ ರಿಮೂವ್ ಮಾಡಿದ್ವಿ. ಆರು ಆರು ಹೊಸ ಸಂಖ್ಯೆಯ ಶೆಡ್ಗಳನ್ನ ರಿಮೂವ್ ಮಾಡಿದ್ವಿ. ಮುಂದೆ ಅವ್ರ ಅರಣ್ಯ ಹಕ್ಕು ಕ್ಲೈಮ್ಗಳು ಡಿ ಎಲ್ ಸಿ ಅಂದರೆ ಜಿಲ್ಲಾ ಮಟ್ಟದ ಅರಣ್ಯ ಹಕ್ಕು ಸಮಿತಿಗೆ ಅವರು ಅಪೀಲ್ ಹೋಗ್ಬೋದು. ಅದು ಉಪವಿಭಾಗ ಮಟ್ಟದ ಅರಣ್ಯ ಹಕ್ಕು ಸಮಿತಿಯಲ್ಲಿ ರಿಜೆಕ್ಟ್ ಆಗಿದ್ದಾವೆ. ಅವ್ರಿಗೆ ಅರವತ್ತು ದಿವಸ ಟೈಮ್ ಕೊಟ್ಟಿದ್ದೀವಿ ಅಪೀಲ್ ಹೋಗ್ಲಿಕ್ಕೆ. ಅಲ್ಲಿ ಅಪೀಲ್ ಹೋದ್ರೆ ಅದು ಜಿಲ್ಲಾ ಮಟ್ಟದ ಸಮಿತಿಯಲ್ಲಿ ಜಿಲ್ಲಾಧಿಕಾರಿ, ಮಾನ್ಯ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಿರ್ತಾರೆ, ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸದಸ್ಯರಿರ್ತಾರೆ, ಅಲ್ಲಿ ಅದು ಇತ್ಯರ್ಥ ಆಗ್ತದೆ. ಸೊ ಈ ಪ್ರಕರಣ ಇತ್ಯರ್ಥ ಆಗೋವರೆಗೂ ಕೂಡ ಹೊಸದಾಗಿ ಯಾವುದಕ್ಕೂ ಕಟ್ಟಲಿಕ್ಕೆ ಅವಕಾಶ ಕೊಡ್ಲಿಕ್ಕೆ ಆಗೋದಿಲ್ಲ. ಅವರು ಪುನಃ ಹೊಸದಾಗಿ ಯಾವುದೇ ರೀತಿ ಗುಡಿಸಲುಗಳನ್ನ ಕಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರೆ ನಾವು ಅದನ್ನ ಇಮಿಡಿಯೇಟ್ ರಿಮೂವ್ ಮಾಡಬೇಕಾಗ್ತದೆ.
ಆ, ಇವತ್ತು ದಿನಾಂಕ ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಆ, ಅರಣ್ಯ ಇಲಾಖೆಯವರು ಆ, ನಮ್ಮ ಹಾಡಿಗೆ ಏಕಾಏಕಿ ನುಗ್ಗಿ ಆ, ನಾವು ಇಲ್ಲಿರುವಂತಹ ತಾತ್ಕಾಲಿಕ ಮಳೆ ಆಧಾರಿತವಾಗಿ ನಾವು ತಾತ್ಕಾಲಿಕವಾಗಿ ನಿರ್ಮಿಸಿಕೊಂಡಿದ್ದಂಥ ಗುಡಿಸಲುಗಳನ್ನೆಲ್ಲ ಧ್ವಂಸ ಮಾಡಿ ಅದನ್ನು ಕಿತ್ತಾಕಿ ಆ, ದೌರ್ಜನ್ಯ ಎಸಗಿರುವಂಥ ಆ, ದೃಶ್ಯಗಳು ಇವತ್ತು ನಡೆದಿದೆ. ಏನು ನಿನ್ನೆ ದಿವಸ ಅಂತ ಹೇಳಿದ್ರೆ, ಆ, ನಿನ್ನೆ ಸಾಯಂಕಾಲ ಆರ್ ಎಫ್ ಅವರು ಬಂದು ಈ ವಿಚಾರವಾಗಿ ಮಾತಾಡಿದ್ರು. ನಾವು ಸಹಿತ ಅವರಿಗೆ ಎಲ್ಲ ರೀತಿಯಲ್ಲಿ ಕಾನೂನಾತ್ಮಕವಾದಂಥ ಸಂವಿಧಾನದ ಮೂಲ ಮೂಲ ಆಶಯದಲ್ಲಿರುವಂಥ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿನ ಎಲ್ಲ ತ ಅವಕಾಶಗಳು ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಸುಪ್ರೀಂ ಕೋರ್ಟ್ನ ಆದೇಶ ಮತ್ತು ಹಾಗೆಯೇ ಆ, ಬುಡಕಟ್ಟು ವ್ಯವಹಾರಗಳ ಮಂತ್ರಾಲಯದಿಂದ ಬಂದಂಥ ಒಂದು ಪತ್ರದ ಆ, ಎಲ್ಲ ಒಂದು ದಾಖಲೆಗಳ ಸಮೇತವಾಗಿ ಅವರಿಗೆ ಪ ಒಪ್ಪಿಸಿದ್ರು ಸಹಿತ ಅದೆಲ್ಲ ಅದೆಲ್ಲವನ್ನೂ ಸಹಿತ ಕಡೆಗಣಿಸಿ ನಮ್ಮ ಮೇಲಧಿಕಾರಿಗಳ ಆದೇಶ ನಾವು ಮಾಡಲೇಬೇಕು, ಹಾಗಾಗಿ ನಾವು ಗುಡಿಸಲುಗಳನ್ನು ತೆರವುಗೊಳಿಸ್ತೀವಿ ಅನ್ನೋದನ್ನು ಮುಂದಿಟ್ಟು ನಮ್ಮ ವಿರೋಧದ ನಡುವೆಯೂ ಈ ಒಂದು ಆ, ನಮ್ಮ ಆದಿವಾಸಿಗಳ ಬದುಕಿಗೆ ಆ, ಇರುವಂಥ ಒಂದು ಆಶಯಗಳೇನಿತ್ತು ಅದನ್ನು ಎಲ್ಲವೂ ಸಹಿತ ಆ ಆಶ್ರಯದ ನ- ಒಂದು ಗುಡಿಸಲುಗಳನ್ನೆಲ್ಲ ಸಂ- ಸಂಪೂರ್ಣವಾಗಿ ನೆಲಸಮ ಮಾಡಿ ಧ್ವಂಸ ಮಾಡಿ ಎಲ್ಲದನ್ನು ತಾರ್ಪಾಲಿಂದ ಹಿಡಿದು ಇಲ್ಲಿದ್ದಂಥ ವಸ್ತುಗಳನ್ನೆಲ್ಲವೂ ಸಹಿತ ಧ್ವಂಸಗೊಳಿಸಿ ತಗೊಂಡೋಗಿರ್ತಾರೆ. ಆ, ಈ ರೀತಿಯ ಒಂದು ದ್ವಂದ್ವ ನೀತಿಗೆ ಈ ಈ ಆಡಳಿತದ ವ್ಯವಸ್ಥೆ ಏನಿದೆ, ನ- ಅರಣ್ಯ ಇಲಾಖೆಯ ವ್ಯವಸ್ಥೆ ಆ, ಮತ್ತೆ ಅರಣ್ಯ ಸ- ಸಂರಕ್ಷಣೆಯಲ್ಲಿರುವಂತಹ ಈಶ್ವರ್ ಖಂಡ್ರೆ ಏನಿದ್ದಾರೆ, ಇವರು ಕ- ನಮ್ಮ ಪರವಾಗಿಲ್ಲ, ನಮ್ಮ ಸರ್ಕ ಸರ್ಕಾರ ಅಂತ ನಾವು ಅಂದ್ಕೊಂಡಿದ್ದು, ಆದರೆ ಅರಣ್ಯ ಇಲಾಖೆಯ ಸಚಿವರುಗಳೇನಿದ್ದಾರೆ ಇವರು ನಮ್ಮ ಕ- ಸಮು ಆದಿವಾಸಿ ಸಮುದಾಯದ ವಿರೋಧಿ ಅಂತಾನೆ ನಾನು ನೇರವಾಗಿ ಈ ಸ- ಸಮ್ಮುಖದಲ್ಲಿ ಹೇಳಬೇಕಾಗುತ್ತೆ. ಇಂಥವರ ವಿರುದ್ಧ ಕಾನೂನಡಿಯಲ್ಲಿ ನಾವು ಮುಂದೆ ಆ, ಮುಂದಿನ ದಿನಗಳಲ್ಲಿ ಪ- ಪ್ರಕರಣ ದಾಖಲು ಮಾಡಲಿಕ್ಕೆ ಮುಂದಾಗ್ತೀವಿ. ಈ ಅಡಿಯಲ್ಲಿ ಪೊಲೀಸ್ ಇಲಾಖೆಯೂ ಸಹಿತ ನಿರ್ದಾಕ್ಷಿಣ್ಯ ಇಲ್ಲದೆ, ಯಾವುದೇ ರೀತಿ ನಿರ್ದಾಕ್ಷಿಣ್ಯ ಇಲ್ಲದೆ ಕಾನೂನಲ್ಲಿ ಬರುವಂಥ ಇದು ಎಸ್ ಸಿ ಎಸ್ ಟಿಗಳ ದೌರ್ಜನ್ಯ ತಡೆ ಕಾಯ್ದೆಯಲ್ಲಿನ ಆ, ಕ- ಅಪರಾಧ ಆಗುತ್ತೆ. ಅದರ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಅವ್ರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕನ್ನೋದನ್ನು ನಾವು ಈ ಸಂ ನಾನು ಈ ಸಂದರ್ಭದಲ್ಲಿ ಆ, ಕಂಠಘೋಷವಾಗಿ ನಾನು ಹೇಳ್ತಾ ಇದ್ದೇನೆ.